ಇನ್ನು ಸಿನಿಮಾ ಬಗ್ಗೆ ಹೇಳಬೇಕಂದ್ರೆ, thanks to Sukesh for giving me this opportunity. ಇಂಥ ಒಂದು ಆಪರ್ಚುನಿಟಿ ಸಿಗೋಕ್ಕೆ ತುಂಬ ಖುಷಿ ಆಗ್ತದೆ ನನಗೆ. And thanks to the producers Rakesh sir and Ravi sir. ಈ ಆಪರ್ಚುನಿಟಿ ಹೇಗೆ ಅಂದರೆ, ಪ್ರತಿಯೊಂದು ಆರ್ಟಿಸ್ಟ್ಗೆ ತಮ್ಮನ್ನು ಲೈಕ್ ಪ್ರೂವ್ ಮಾಡ್ಕೊಳ್ಳೋಕ್ಕೆ ಒಂದು ಸಿನಿಮಾ ಬೇಕು. ಲೈಕ್ ಇದೇ ಈ ಥರದ್ದೇ ಒಂದು ಕ್ಯಾರೆಕ್ಟರ್ ಇದ್ದರೆ ಹೇಗೆ ಚೆನ್ನಾಗಿರುತ್ತೆ, ನಮ್ಮನ್ನು ನಾವು ಪ್ರೂವ್ ಮಾಡ್ಕೊಬೋದು ಅಂತ ಹೇಳಬೇಕಂದ್ರೆ ಈ ಥರ ಒಂದು ಕ್ಯಾರೆಕ್ಟರ್ನ ಡಿಸೈನ್ ಮಾಡಿರೋದು ಮತ್ತು ನನಗೆ ಆ ಅವಕಾಶ ಸಿಕ್ಕಿರೋದು ನಂಗೆ ತುಂಬ ಖುಷಿ ಆಗ್ತದೆ. ಮತ್ತೊಮ್ಮೆ thanks. ನೀವು ಯಾವಾಗಲೂ ಹೇಳ್ತಾ ಇದ್ರಿ, "You will have a surprise." Peter ಅನ್ನೋದೇ ಒಂದು gift. I am unwrapping the surprises every day. Thank you so much, sir. ಮತ್ತು ನನ್ನ ಪಾತ್ರದ ಬಗ್ಗೆ ಹೇಳಬೇಕಂದ್ರೆ, she is an emotional, sensitive and college going girl ಅಂತ ಹೇಳ್ಬೋದು. ನೀವು ಆಲ್ರೆಡಿ ಸಾಂಗ್ ಕೇಳಿದ್ದೀರಾ, ನಿಮ್ಗೆ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದೆಯಾ? Hope you all loved it. And ಇನ್ಯಾರ ಬಗ್ಗೆ ಹೇಳ್ಬೇಕು? Music sir, really love the music, sir. I am so impressed by your work. Next ನಮ್ಮ cinematographer, even during the shoots he was very supportive. He was technically very strong and sounded. ಒಂದು ಟೆಕ್ನಿಕಲಿ ಸ್ಟ್ರಾಂಗ್ ಇರೋ ಟೀಮ್ ಜೊತೆ ವರ್ಕ್ ಮಾಡಿದ್ರೆ ನಾವು ಎಷ್ಟೊಂದು ನಾಲೆಜ್ ಆ್ಯಸ್ ಅನ್ ಆ್ಯಕ್ಟರ್ಸ್ ಆಗಲಿ ನಮಗೂ ತುಂಬಾ ಕಲಿಯೋದಿರುತ್ತೆ. So when we are working with technically sounded and technically strong people ಇದ್ದಾಗ ಈವನ್ ನಮ್ಮ ಒಂದು ಸ್ಕಿಲ್ ಸಹ ಇಂಪ್ರೂವ್ ಆಗುತ್ತೆ. ಅದು ಒಂದು ಇಂಪ್ರೂವೈಸೇಷನ್ ನಾನು ಈ ಟೀಮ್ ಜೊತೆ ವರ್ಕ್ ಮಾಡಿದಾಗ ನನಗೆ ಸ್ಕಿಲ್ಸ್ ಇಂಪ್ರೂವೈಸ್ ಆಯಿತು. So I am so happy for that. That's it. ಇದು ರಿಲೀಸ್ ಆಗ್ತಾ ಇರೋದು ಪೋಸ್ಟ್ ಪ್ರೊಡಕ್ಷನ್ ಹಂತದಲ್ಲಿರೋದು ಎರಡನೇ ಸಿನಿಮಾ. ಇದ್ರ ಜೊತೆಗೆ ಧರಣಿ ಅಂತ ಇನ್ನೊಂದು ಸಿನಿಮಾ, ಅದು ಸಹ ಪೋಸ್ಟ್ ಪ್ರೊಡಕ್ಷನ್ ಇದೆ. ಪ್ರತಿಯೊಂದು ಪಾತ್ರನೂ ಅದರದ್ದೇ ಆದ ಚಾಲೆಂಜಸ್ ಇದ್ದೇ ಇರುತ್ತೆ ಸರ್. ಅದರದ್ದೇ ಆದ ಪ್ರೀತಿ ಇರುತ್ತೆ ಆ ಪಾತ್ರದ ಮೇಲೆ. ಹೌದು, ಮೀರಾ ಅನ್ನೋ ಪಾತ್ರದ ಮೇಲೆ ನನಗೆ ಅತಿಯಾದ ಪ್ರೀತಿ ಇದೆ. ತುಂಬ ಕನೆಕ್ಟ್ ಆಯಿತು emotionally, and even though it's like highly challenging character, ಮುಂದೆ ನಿಮಗೆ ಟೀಸರ್ ಅಥವಾ ಟ್ರೈಲರ್ ರಿಲೀಸ್ ಆದ ಸಮಯದಲ್ಲಿ ನಿಮ್ಗೆ ಗೊತ್ತಾಗುತ್ತೆ like how challenging it is ಅಂತ. ಅಷ್ಟೇ ಸರ್, ಜಾಸ್ತಿ ಹೇಳೋದಕ್ಕಾಗಲ್ಲ. ಏನು ಸರ್? ಯಾವುದು ರಿಲೀಸ್ ಆಗುತ್ತೆ ಇನ್ನೂ ಡೇಟ್ ಅನೌನ್ಸ್ ಆಗಿಲ್ಲ ಸರ್. ಸೊ ಸದ್ಯದಲ್ಲೇ ಎಲ್ಲ ರಿಲೀಸ್ ಆಗುತ್ತೆ. Even I am waiting for the dates. ಏನು ಸರ್?
ನಿಮ್ಮ ರೋಲ್ ಪೀಟರ್ಗೆ ಸಪೋರ್ಟಿಂಗ್ ಆಗಿರುತ್ತಾ, ಎಗೇನ್ಸ್ಟ್ ಆಗಿರುತ್ತಾ ಅಂತ?
ಸಾಂಗಲ್ಲಿ ನೋಡಿದ್ದೀರಾ, it's like a cute romance ಇದೆ. So it's always supportive.
Thank you, thank you so much.